ಮತ್ತೆ ಉಳಿದಿರ್ತಕ್ಕಂಥದ್ದು ನಮ್ಮ ರಿಪೋರ್ಟ್ ಏನೇನು ಆ, ಅಧಿಕಾರಿಗಳ ಜೊತೆ ಆ, ಚರ್ಚೆ ಮಾಡಿದ್ದೀವಿ. ಯಾಕಂದರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಒಂದು ಈ ಕಾಯಿಲೆಗಳನ್ನು ತಡೆಗಟ್ಟುವಿಕೆ ಬಹಳ ಮುಖ್ಯ ಮತ್ತು ಜನರ ಆರೋಗ್ಯ, ಅದು ಅದರಲ್ಲೂ ಕೂಡ ತಾಯಿ ಮತ್ತು ಮಗು ಆರೋಗ್ಯ ನೋಡ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಅದ್ರ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಿ ಅಂತ ಹೇಳಿದ್ದೀನಿ. ಆ, ಅದ್ರ ಜೊತೆಯಲ್ಲಿ ಈ ಹೆರಿಗೆಗಳಾಗ್ತಾ ಇರ್ತಕ್ಕಂಥದ್ದು ಅನೇಕ ಕಡೆ ಸಿಸೇರಿಯನ್ಗಳು ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ನಡೀತಾ ಉಂಟು ಅಲ್ಲಿ ಖಾಸಗಿ ಆಸ್ಪತ್ರೆಗಳಲ್ಲಿ. ಸೆವೆಂಟಿ ಪರ್ಸೆಂಟ್ ಸಿಸೇರಿಯನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ಅದು ಒಳ್ಳೇದಲ್ಲ, ಸರಿಯಲ್ಲ. ಆ, ನಮ್ಮ ಪ್ರಕಾರ ವಿದಿನ್ ಫಾರ್ಟಿ ಪರ್ಸೆಂಟ್ ಇರಬೇಕು. ಹಾಂ, ಐಡಿಯಲಿ ಟ್ವೆಂಟಿ ಪರ್ಸೆಂಟ್ ಇದ್ರೆ ಒಳ್ಳೇದು. ಏಯ್ಟಿ ಪರ್ಸೆಂಟು ನಾರ್ಮಲ್ ಡೆಲಿವರಿಗಳಾಗಬೇಕು. ಆದರೆ ನಮ್ಮ ಆಸ್ಪತ್ರೆಗಳಲ್ಲೇ ಆಲ್ಮೋಸ್ಟ್ ತರ್ಟಿ ಫೈವ್ ಪರ್ಸೆಂಟ್ ಇದೆ ಸರ್ಕಾರಿ ಆಸ್ಪತ್ರೆಯಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ಸೆವೆಂಟಿ ಪರ್ಸೆಂಟ್ ಇದೆ. ಸೊ ಇದನ್ನು ಇಳಿಸ್ಬೇಕು ನಾವು. ಆ, ಇದು ಸಿಸೇರಿಯನ್ಗಳನ್ನು ಮಾಡ್ತಾ ಇರತಕ್ಕಂಥ, ಅದಕ್ಕೆ ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅದನ್ನ ಎಲ್ಲ ಒಂದು ಸಮೀಕ್ಷೆಯನ್ನು ಮಾಡಿ ಯಾವ ಜಿಲ್ಲಾ, ಯಾವ ಖಾಸಗಿ ಆಸ್ಪತ್ರೆಯಲ್ಲಿ ಯಾವ ಪ್ರಮಾಣದಲ್ಲಿ ಸಿಸೇರಿಯನ್ ಮಾಡ್ತಾ ಇದ್ದಾರೆ. ಯಾಕಂದರೆ ಒಟ್ಟಾರೆ ಇರೋ ಸೆವೆಂಟಿ ಪರ್ಸೆಂಟ್, ಬಟ್ ಕೆಲವು ಆಸ್ಪತ್ರೆಗಳು ನೈಂಟಿ ಪರ್ಸೆಂಟು ಇರ್ಬೋದು. ಅಂದರೆ ಅವರು ಸಿಸೇರಿಯನ್ ಮಾಡಿಸಿದಾಗ ಏನಾಗ್ತದೆ, ಆಸ್ಪತ್ರೆಗೆ ಒಂದು ಸುಲಭ ಕೆಲಸ, ಸುಲಭ, ಡಾಕ್ಟರ್ಸ್ಗೆ ಏನು ಟೆನ್ಷನ್ ಇರೋದಿಲ್ಲ, ಸುಲಭವಾಗಿ ಮಾಡೋದು, ಪ್ರೊಸೀಜರ್ ಮಾಡ್ಬಿಟ್ಟು ಕಳಿಸ್ಬಿಡ್ತಾರೆ. ಎರಡನೇದು ಖರ್ಚು ಜಾಸ್ತಿ, ಯಾಕಂದರೆ ಅದಕ್ಕೆ ಎಕ್ಸ್ಪೆಂಡಿಚರ್ ಜಾಸ್ತಿ ಇರ್ತದೆ. ಸೊ ಅದನ್ನು ನೀವು ನಿಯಂತ್ರಣ ಮಾಡಲೇಬೇಕು ಅಂತ ಹೇಳಿದ್ದೀನಿ. ನಿಯಂತ್ರಣ ಮಾಡಿಸಿ ಯಾವ್ಯಾವ ಆಸ್ಪತ್ರೆ ಈ ಥರ ಇದೆ, ಎಲ್ಲ ಆಸ್ಪತ್ರೆಗಳು ಬಿಲೋ ಫಿಫ್ಟಿ ಪರ್ಸೆಂಟ್ ಬರಲೇಬೇಕು. ಇಲ್ಲದೆ ನಾವು ಒಪ್ಕೊಳ್ಳೋಕೆ ತಯಾರಾಗಿಲ್ಲ. ಸೊ ಅದಕ್ಕೆ ನೀವು ಡಿ ಸಿ ಅವರು ಇದಕ್ಕೆ ಇನ್ನು ಇನ್ವಾಲ್ವ್ ಆಗಬೇಕು ಅಂತ ಹೇಳಿದ್ದೀನಿ. ಸೊ ಸಹಜ ಸೇ ಹೆರಿಗೆ ಆಗೋರು ಆಗೋದ್ರಿಂದ ಅದು ತಾಯಿಗೂ ಒಳ್ಳೆಯದು ಮತ್ತು ಮಗುವಿಗೂ ಒಳ್ಳೆಯದು. ಮಗುವಿನ ಒಂದು ಆರೋಗ್ಯ ಆ ತಾಯಿಯ ಒಂದು ಗರ್ಭದಿಂದ ಹೊರಗೆ ಬಂದಾಗ್ಲೇ, ಆವಾಗ ಅದು ಒಂದು ರೀತಿ ನಾರ್ಮಲ್ ಡೆಲಿವರಿ ಆದಾಗ್ಲೇ ಅದಕ್ಕೆಲ್ಲ ಒಂದು ನ್ಯೂಟ್ರ ಒಂದು ಏನು ಅಗತ್ಯ ಇರುವಂಥ ಒಂದು ಏನು ಹೇಳ್ತಾರೆ ಅದಕ್ಕೆ ಇಮ್ಯುನಿಟಿ ಅದೆಲ್ಲ ಬರ್ತದೆ. ಸೊ ಆ ಥರದ್ದು ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಎಲ್ಲ ಡಿಸ್ಟ್ರಿಕ್ಟ್ ಎಲ್ಲ ಖಾಸಗಿ ಆಸ್ಪತ್ರೆಗಳಲ್ಲಿ ಡಿಸ್ಪ್ಲೇ ಮಾಡಬೇಕು ಎಲ್ಲ ರೇಟ್ಸ್ ಏನು ಎಷ್ಟು. ಕೆಲವು ಸ್ಟ್ಯಾಂಡರ್ಡ್ ಪ್ರೊಸೀಜರ್ಸ್ ಇರ್ತದೆ, ಆ ಸ್ಟ್ಯಾಂಡರ್ಡ್ ಪ್ರೊಸೀಜರ್ಸನ್ನು ಖಾಸಗಿ ಆಸ್ಪತ್ರೆಗಳು ಡಿಸ್ಪ್ಲೇ ಮಾಡಬೇಕು. ಅವ್ರದ್ದು ಎಷ್ಟಾದ್ರೂ ಚಾರ್ಜ್ ಮಾಡಲಿ, ಅದು ಅವ್ರಿಗೆ ಬಿಟ್ಟಿರುವಂಥದ್ದು, ನಾವು ಅದನ್ನು ನಿಗದಿ ಮಾಡ್ತಾ ಇಲ್ಲ. ಒಂದೊಂದು ಆಸ್ಪತ್ರೆ ಒಂದೊಂದು ರೇಟ್ ಇರ್ತದೆ, ಆದರೆ ಎಷ್ಟು ಅಂತ ಜನರಿಗೆ ಗೊತ್ತಾಗುವಂಥ ರೀತಿಯಲ್ಲಿ ಹಾಕಬೇಕು ಅದನ್ನು, ಮತ್ತು ಕಾಣುವಂಥ ಸ್ಥಳದಲ್ಲಿ ಹಾಕಬೇಕು. ಅದನ್ನು ನಾನು ಹೇಳಿದ್ದೀನಿ, ನೀವು ಸ್ಟ್ರಿಕ್ಟಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿದ್ದೀನಿ. ಸುಮ್ಮನೆ ನಾವೊಂದು ರೂಲ್ಸ್ ಮಾಡಿಬಿಟ್ಟು ಇಂಪ್ಲಿಮೆಂಟ್ ಆಗದೆ ಹೋದ್ರೆ ಏನು ಪ್ರಯೋಜನ? ಆದರೆ ಅದನ್ನು ಕೂಡ ಮಾಡಿ ಅಂತ ಹೇಳಿದ್ದೀನಿ. ಸೊ ಅದು ನಮ್ಮ ಡಿ ಡಿ ಎಚ್ ಒಗೆ ಹೇಳಿದ್ದೀನಿ, ಇದನ್ನು ನೀವು ಎಲ್ಲ ಕಡೆ ಚೆಕ್ ಮಾಡಿಬಿಟ್ಟು ಯಾರು ಮಾಡ್ತಾ ಇಲ್ಲ ಅವ್ರ ಮೇಲೆ ನೀವು ರೂಲ್ಸ್ ನಮ್ಮ ಕಾನೂನು ಪ್ರಕಾರ ಕ್ರಮ ತಗೊಳ್ಳೋದು, ಅವ್ರಿಗೆಲ್ಲ ಪವರ್ಸ್ ಇದೆ, ಪವರ್ಸ್ ಯೂಟಿಲೈಸ್ ಮಾಡಿ ಅಂತ ಹೇಳಿದ್ದೀನಿ. ಅದೇ ಪ್ರಕಾರ ಈ ನಕಲಿ ವೈದ್ಯರ ವಿಚಾರದಲ್ಲೂ ಕೂಡ ನೀವು ಎಲ್ಲ ನೋಡ್ಬಿಟ್ಟು ಇದುವರೆಗೂ ಈ ವರ್ಷ ಯಾವ ಪ್ರಕರಣಗಳೇ ಇಲ್ಲ ಅಂತ ಹೇಳಿದ್ದಾರೆ, ಅಂದರೆ ಏನೂ ಸರಿಯಾಗಿ ನೋಡಿಲ್ಲ ಅಂತ ಆಯಿತು ಅಲ್ವಾ? ನೋಡಿದ್ರೆ ಒಂದು ಒಂದೆರಡು ಪ್ರಕರಣ ಆದರೂ ಆಗಿರೋದು. ಸೊ ಈ ನಕಲಿ ವೈದ್ಯರ ಮತ್ತು ಏನು ಈ ಆಯುರ್ವೇದ ಡಾಕ್ಟರ್ಗಳು ಅಲೋಪತಿಗಳನ್ನ ಟ್ರೀಟ್ಮೆಂಟ್ ಕೊಡುವಂಥದ್ದು, ರೆಫರ್ ಮಾಡುವಂಥದ್ದು, ಅದು ಯಾವುದು ಕೂಡ ಆಗದೆ ಇರುವಂಥದ್ದು, ಅಂದರೆ ಆಗದೆ ಇರೋದಕ್ಕೆ ಸಂಪೂರ್ಣವಾಗಿ ತೆಗಿತೀವಿ ಅಂತ ಹೇಳೋಕೆ ಆಗದೆ ಇದ್ರೂ ಕೂಡ ನಾವು ಅದನ್ನು ಒಂದು ಕಂಟ್ರೋಲಿಗೆ ತೊಗೊಂಬರ್ಬೇಕು. ಯಾಕಂದರೆ ಅದು ಕೆಲವ್ರಿಗೆ ಯಾರೋ ಒಬ್ರಿಬ್ರು ಸಣ್ಣ ಪುಟ್ಟದಕ್ಕೆ ಅವರು ಅಲ್ಲಿಯ ಸ್ಥಳೀಕರು ಅವ್ರನ್ನ ಇಷ್ಟಪಡ್ತಾರೆ ಈ ನಕಲಿ ವೈದ್ಯರನ್ನ, ಯಾಕಂದರೆ ಅವ್ರಿಗೆ ಪರಿಚಯ ಇರ್ತದೆ. ಆದರೆ ಅದನ್ನು ನಾವು ಅವರು ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅದಕ್ಕೆ ಯಾವುದೇ ನೀ ರೀತಿಯ ಒಂದು ನಮ್ಮ ಕಂಟ್ರೋಲೇ ಇರೋದಿಲ್ಲ. ಸೊ ಅದ್ರ ಬಗ್ಗೆ ನೀವು ಯಾರೇ ಪ್ರೆಷರ್ ಹಾಕಿದ್ರು ಕೂಡ ಸ ನೀವು ಅದ್ರ ಬಗ್ಗೆ ಅದಕ್ಕೆ ಒಳಗಾಗ್ತಕ್ಕಂಥದ್ದು ಬೇಡ, ಬಟ್ ನೀವು ಅದನ್ನು ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು ಅಂತಲೂ ಹೇಳಿದ್ದೀನಿ. ಸೊ ಆ ವಿಚಾರದಲ್ಲೂ ಕೂಡ ಇವತ್ತು ಚರ್ಚೆ ಮಾಡಿದ್ರು. ಇನ್ನೇನಾದ್ರು ಬಿಟ್ಟು ಆಯ್ತಾ?